ಹೆಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡು ಯು ವಾಂಟ್ ಮತ್ತು ಐ ಡೋಂಟ್ ವಾಂಟ್ ಜೊತೆಗಿನ ವಾಕ್ಯಗಳನ್ನು ಕಲಿಯೋಣ ಬನ್ನಿ ಮೊದಲಿಗೆ ನಾನು ನಿಮ್ಮೊಂದಿಗೆ ಮಾತನಾಡಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಟಾಕ್ ಟು ಯು ಐ ಡೋಂಟ್ ವಾಂಟ್ ಟು ಟಾಕ್ ಟು ಯು ನಾನು ನಿಮ್ಮೊಂದಿಗೆ ಜಗಳವಾಡಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಫೈಟ್ ವಿತ್ ಯು ಐ ಡೋಂಟ್ ವಾಂಟ್ ಟು ಫೈಟ್ ವಿತ್ ಯು ನಾನು ನಿಮ್ಮೊಂದಿಗೆ ಬರಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಕಮ್ ವಿತ್ ಯು ಐ ಡೋಂಟ್ ವಾಂಟ್ ಟು ಕಮ್ ವಿತ್ ಯು ನಾನು ಅವಳ ಅಥವಾ ಅವನೊಂದಿಗೆ ಕೆಲಸ ಮಾಡಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ವರ್ಕ್ ವಿತ್ ಹರ್ ಆರ್ ಹಿಮ್ ಐ ಡೋಂಟ್ ವಾಂಟ್ ಟು ವರ್ಕ್ ವಿತ್ ಹರ್ ಆರ್ ಹಿಮ್ ನಾನು ಈ ಚಲನಚಿತ್ರವನ್ನು ವೀಕ್ಷಿಸಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ವಾಚ್ ದಿಸ್ ಮೂವಿ ಐ ಡೋಂಟ್ ವಾಂಟ್ ಟು ವಾಚ್ ದಿಸ್ ಮೂವಿ ನಾನು ಈ ಕೆಲಸವನ್ನು ಮಾಡಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಡೂ ದಿಸ್ ಜಾಬ್ ಐ ಡೋಂಟ್ ವಾಂಟ್ ಟು ಡೂ ದಿಸ್ ಜಾಬ್ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಮೀಟ್ ಯು ಅಗೇನ್ ಐ ಡೋಂಟ್ ವಾಂಟ್ ಟು ಮೀಟ್ ಯು ಅಗೇನ್ ನಾನು ಇಂದು ಆಡಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಪ್ಲೇ ಟುಡೇ ಐ ಡೋಂಟ್ ವಾಂಟ್ ಟು ಪ್ಲೇ ಟುಡೇ ನಾನು ಏನನ್ನು ಹೇಳಲು ಬಯಸುವುದಿಲ್ಲ ಅಂದರೆ ಐ ಡೋಂಟ್ ವಾಂಟ್ ಟು ಸೇ ಎನಿಥಿಂಗ್ ಐ ಡೋಂಟ್ ವಾಂಟ್ ಟು ಸೇ ಎನಿಥಿಂಗ್ ನಿಮಗೆ ಹಣ ಬೇಕೆ ಅಂದರೆ ಡು ಯು ವಾಂಟ್ ಮನಿ ಡು ಯು ವಾಂಟ್ ಮನಿ ನೀವು ಹಣ ಗಳಿಸಲು ಬಯಸುವಿರಾ ಅಂದರೆ ಡು ಯು ವಾಂಟ್ ಟು ಅರ್ನ್ ಮನಿ ಡು ಯು ವಾಂಟ್ ಟು ಅರ್ನ್ ಮನಿ ನಿಮಗೆ ನನ್ನ ಪುಸ್ತಕ ಬೇಕೆ ಅಂದರೆ ಡು ಯು ವಾಂಟ್ ಮೈ ಬುಕ್ ಡು ಯು ವಾಂಟ್ ಮೈ ಬುಕ್ ಪುಸ್ತಕವನ್ನು ಖರೀದಿಸಲು ಬಯಸುವೀರಾ ಅಂದರೆ ಡು ಯು ವಾಂಟ್ ಟು ಬೈ ಮೈ ಬುಕ್ ಡು ಯು ವಾಂಟ್ ಟು ಬೈ ಮೈ ಬುಕ್ ಬೈ ಅಂದರೆ ಖರೀದಿ ಮಾಡೋದು ನಿಮಗೇನಾದರೂ ಬೇಕೇ ಅಂದರೆ ಡು ಯು ವಾಂಟ್ ಎನಿಥಿಂಗ್ ಡು ಯು ವಾಂಟ್ ಎನಿಥಿಂಗ್ ನೀವು ಏನಾದರೂ ಮಾಡಲು ಬಯಸುವಿರಾ ಅಂದರೆ ಡು ಯು ವಾಂಟ್ ಟು ಡೂ ಎನಿಥಿಂಗ್ ಡು ಯು ವಾಂಟ್ ಟು ಡೂ ಎನಿಥಿಂಗ್ ನೀವು ಏನಾದರೂ ತಿನ್ನಲು ಬಯಸುವಿರಾ ಅಂದರೆ ಡು ಯು ವಾಂಟ್ ಟು ಈಟ್ ಸಮ್ಥಿಂಗ್ ಡು ಯು ವಾಂಟ್ ಟು ಈಟ್ ಸಮ್ಥಿಂಗ್ ನೀವು ಚಹಾ ತೆಗೆದುಕೊಳ್ಳಲು ಬಯಸುವಿರಾ ಅಂದರೆ ಡು ಯು ವಾಂಟ್ ಟು ಟೇಕ್ ಟೀ ಡು ಯು ವಾಂಟ್ ಟು ಟೇಕ್ ಟೀ ನೀವು ನನ್ನೊಂದಿಗೆ ಮಾತನಾಡಲು ಬಯಸುವಿರಾ ಅಂದರೆ ಡು ಯು ವಾಂಟ್ ಟು ಟಾಕ್ ಟು ಮೀ ಡು ಯು ವಾಂಟ್ ಟು ಟಾಕ್ ಟು ಮೀ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಮೈ ಚಾನೆಲ್ ಏಕೆಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ